ಹಾಯ್, ಹಲೋ, ನಮಸ್ತೆ, welcome to Aparichite YouTube channel.
ಅವು ಕಾಣಲ್ಲ, ಮ್ಯಾಗೆ ಇರ್ತಾವ.
ಎಲ್ಲರೂ ಹೆಂಗದಿರಿ?
ದೊಡ್ಡ ಇರ್ತಾವ.
ನಾವಂತೂ ಆರಾಮದೀವಿ, ನೀವು ಚೆನ್ನಾಗದೀರಿ ಅಂದ್ಕೊಂಡು ವಿಡಿಯೋ ಚಾಲು ಮಾಡೋಣ ಬನ್ನಿರಿ. ನಾವಿವತ್ತು ಏನು ಮಾಡಕತ್ತೇವಿ ಅಂದ್ರೆ ಸಬ್ಬಕ್ಕಿ ಪಾಯಸ ಮಾಡಕತ್ತೇವ್ರಿ. ಹೆಂಗೆ ಮಾಡೋದಂತ ನೋಡ್ಕೊಂಡು ಬರೋಣ ಬನ್ನಿರಿ. ಮೊದ್ಲಿಗೆ ನಾವು ಸಬ್ಬಕ್ಕಿ ತಗೊಂಡು ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ಬಿಸಿನೀರಲ್ಲಿ ಕುದಿಸ್ಕೊಂಡು ಸೈಡಿಗೆ ಇಟ್ಕೊಂಡೇವ್ರಿ. ಮಾಡೋಕ್ಕೆ ಜಾಸ್ತಿ ಏನು ಬೇಕಾಗೋದಿಲ್ಲ ರೀ. ನಾವು ಏನೇನು ತಗೊಂಡೇವಿ ಅಂದ್ರೆ ಇಂಗ್ರೀಡಿಯೆಂಟ್ಸ್ ಗೋಡಂಬಿ, ಬಾದಾಮಿ, ಮನುಕ್ಕಿ, ಒಂದೆರಡು ಏಲಕ್ಕಿ ಮತ್ತು ಸ್ವಲ್ಪ ಹಾಲು, ಒಂದು ಕಪ್ ಸಕ್ಕರೆ ಮತ್ತು ಒಂದು ಚಿಕ್ಕ ಪ್ಯಾಕೆಟ್ ಹತ್ತು ರೂಪಾಯಿದು ತುಪ್ಪದ ಪ್ಯಾಕೆಟ್ ತಗೊಂಡಿದ್ದೀನಿ ಮತ್ತು ಸಬ್ಬಕ್ಕಿ ತಗೊಂಡಿದ್ದೀನಿ.
ಅದಕ್ಕೆ ಕಡಾಯಿದಾಗ ಪುರ್ಸೊತ್ತಿಲ್ಲ. ಒಮ್ಮೆ ಬರ್ತಾವ.
ಇವಾಗ ಮಾಡೋಣ ಬನ್ನಿರಿ. ಮೊದ್ಲಿಗೆ ಒಂದು ಕಡಾಯಿ ತಗೊಂಡು ಕಡಾಯಲ್ಲಿ ತುಪ್ಪ ಹಾಕ್ಕೊಂಡೆ. ತುಪ್ಪದ ನಂತರ ಬಾದಾಮಿ, ಗೋಡಂಬಿ ಮತ್ತು ಮನುಕ್ಕಿ ಹಾಕ್ಕೊಂಡು ಚೆನ್ನಾಗಿ ತುಪ್ಪದಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಆಗೋ ಥರ ಹುರ್ಕೋಬೇಕು. ನಮ್ಮ ಕಡೆ ಎಲ್ಲ ಸಬ್ಬಕ್ಕಿಗೆ ಸಾಬುದಾನಿ ಅಂತಾರೆ. ಸೊ ನಿಮಗಾಗಿ ಸಬ್ಬಕ್ಕಿ ಅಂತಲೇ ಅಂದೆ. ತುಪ್ಪದಲ್ಲಿ ಹುರ್ಕೊಂಡು ಇಷ್ಟು ಸಾಕು. ಇವಾಗ ಒಂದು ಎರಡು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ಈ ನೀರು ಫುಲ್ ಕಾಯೋವರೆಗೂ ವೇಟ್ ಮಾಡಬೇಕು. ಇವಾಗ ನೀರು ಕಾಯ್ದಿದೆ, ಅದಕ್ಕೆ ಸಬ್ಬಕ್ಕಿ ಸಾಬುದಾನಿ ಹಾಕ್ಕೊತಾ ಇದ್ದೀನಿ. ಇಷ್ಟು ತಗೊಂಡಿದ್ದೀವಿ ಸಾಬುದಾನಿ. ಇವಾಗ ಯಾಕೆ ಸಬ್ಬಕ್ಕಿ ಪಾಯಸ ಮಾಡಿದ್ದೀವಿ ಅಂದ್ರೆ ನವರಾತ್ರಿ ಐತಲ್ಲ, ಇವಾಗ
ಹಂಗೆ ಹಾಕಿದ್ರೆ ಗಂಟಕ್ಕವನ?
ಗಂಟು ಕುದೀತಾವ.
ಉಪವಾಸ ಇರ್ತಾರೆ, ಅದಕ್ಕೆ ಮಾಡಿದ್ದೀವಿ. ನೀವು ಒಂದ್ಸಲ ಟ್ರೈ ಮಾಡಿ ಹೆಂಗಾಗ್ಯದಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಅವಿಷ್ಟು ಹಾಕಿಟ್ರಿ.
ಜೊತೆ ಒಂದು ಖುಷಿ ವಿಚಾರ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ.
ಈಗ ಹಿಂಗೆ ಚಮಚ ಆಡಿಸ್ಬೇಕೇನ ಬಿಡ್ಲಾರ್ದಂಗೆ?
ರೀಸೆಂಟಾಗಿ ನಂಗೆ ಏಳ್ನೂರು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ.
ಹ್ಞೂ.
ಸೊ ತುಂಬ ಖುಷಿಯಾಗಿದೆ. ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಕು.
ಕುಟ್ಕೊಂಡಿರೋ ಏಲಕ್ಕಿನ ಮೇಲೆ ಉದಿಸ್ಕೊಳ್ತಾ ಇದ್ದೀವಿ.
ಅದು ಹೆಂಗೆ ಬರತತ್ ನೋಡು.
ಹ್ಞೂ.
ಸಾಬುದಾನಿ ಏನು ತಳಕ್ಕೆ ಹತ್ಕೊಳ್ಳೋದಿಲ್ಲ, ಅಂದರೂ ಸುಮ್ಮನೆ ಹಾಗೆ ಅವಾಗವಾಗ ಸ್ಪೂನ್ ತಿರುಗಿಸ್ತಾ ಇರಿ. ಇವಾಗ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಕಪ್ಪು.
ಹಾಕು.
ನಮ್ಮ ಮನೆಯಲ್ಲಿ ಸ್ವೀಟ್ ಅಷ್ಟೇ ಕಮ್ಮಿ ತಿನ್ನೋದ್ರಿಂದ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ.
ಹತ್ತದು.
ಇವು ಬತ್ತಾವೇನಂತೆ ಹಾಗೆ ಯಾವಾಗ ಅಕ್ಕವು ಇನ್ನ?
ಸಣ್ಣ ಆತಾವ.
ಈ ಥರ ಕುದಿಯುವಾಗನೇ ಹಾಲು ಹಾಕ್ಕೋಬೇಕು.
ಆಗತ್ತಿಲ್ಲ.
ಇವಾಗ ಹಾಲು ಹಾಕೋಕತ್ತೀವಿ ನೋಡ್ರಿ.
ಹಾಲು ಹಾಕಿದ ನಂತರ ಸ್ಪೂನ್ ತಗೊಂಡು ತಿರುಗಿಸ್ಕೊರಿ. ಎಲ್ಲ ಸಕ್ಕರೆ ಎಲ್ಲ ಮಿಕ್ಸ್ ಎಲ್ಲ ಕಡೆ ಆಗಬೇಕಲ್ಲ, ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಇದಿಷ್ಟು ಆಗಿತ್ತು ನೋಡಿರಿ ಸಬ್ಬಕ್ಕಿ ಸಾಬುದಾನಿ ಪಾಯಸ ಮಾಡೋದು. ಇನ್ನೂ ಯಾರ್ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ. ನನ್ನ ವೀಡಿಯೋ ಫುಲ್ ಎಂಡ್ ತನಕ ನೋಡಿದ್ದಕ್ಕೆ thank you so much. ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಒಂದ್ಸಲ ನಿಮ್ಮ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಫೈನಲ್ ಆಗಿ ಈ ಥರ ಬಂದಿತ್ತು ಸಬ್ಬಕ್ಕಿ ಸಾಬುದಾನಿ ಪಾಯಸ. Thank you so much, keep supporting.